ರೈತ. ಒಂದು ಚಿಕ್ಕ ಹಳ್ಳಿಯಲ್ಲಿ ರೈತನು ವಾಸಿಸುತ್ತಿದ್ದ. ಅವನು ತುಂಬಾ ದುಡಿಯುವವನು. ಪ್ರತಿದಿನ ಹೊಲಕ್ಕೆ ಹೋಗಿ ಬೆವರು ಸುರಿಸುತ್ತಿದ್ದ. ಆದರೆ ಜನರನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸ್ವಲ್ಪ ತಪ್ಪು ಮಾಡುತ್ತಿದ್ದ. ಹೊರಗೆ ಮಾತು ಚೆನ್ನಾಗಿ ಆಡಿದವರನ್ನೇ ಜಾಣರು ಎಂದು ಭಾವಿಸುತ್ತಿದ್ದ. ಈ ಕಾರಣದಿಂದ ಅವನು ರಿಯಾದ ನಿಜವಾದ ಮೌಲ್ಯವನ್ನು ಗಮನಿಸಲಿಲ್ಲ. ರಿಯಾ ರೈತನ ಮೊದಲ ಹೆಂಡತಿ. ಅವಳು ಮೌನವಾಗಿ ಶ್ರಮದಿಂದ ಕೆಲಸ ಮಾಡುವ ಮಹಿಳೆ. ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ಹೊಲದ ಕೆಲಸ ನೋಡಿಕೊಳ್ಳುತ್ತಿದ್ದಳು. ಅಮರೂರನ್ನು ತೊಟ್ಟು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಮನೆಯ ಖರ್ಚುಗಳನ್ನು ನಿಭಾಯಿಸುತ್ತಿದ್ದಳು. ಆ ಮನೆಯ ಜೀವನ ಸಾಗುತ್ತಿದ್ದುದೇ ರಿಯಾದ ಪರಿಶ್ರಮದಿಂದ. ಆದರೆ ಅವಳು ಯಾವತ್ತೂ ತನ್ನ ಶ್ರಮದ ಬಗ್ಗೆ ಹೊಗಳಿಕೆ ಕೇಳಲಿಲ್ಲ. ಪ್ರಿಯಾ. ಪ್ರಿಯಾ ರೈತನ ಎರಡನೇ ಹೆಂಡತಿ. ಅವಳಿಗೆ ಕೆಲಸ ಮಾಡುವುದಕ್ಕಿಂತ ತಿರುಗಾಟ ಮತ್ತು ಮೋಜು ಹೆಚ್ಚು ಇಷ್ಟ. ರೈತನು ಹೊಲದಲ್ಲಿ ದುಡಿಯುವಾಗ ಅವಳು ತನ್ನ ಸ್ನೇಹಿತರ ಜೊತೆ ಕಾಲ ಕಳೆಯುತ್ತಿದ್ದಳು. ಮಾತಿನಲ್ಲಿ ತುಂಬಾ ಚತುರಳಾಗಿದ್ದ ಕಾರಣ ರೈತನು ಅವಳನ್ನೇ ಹೆಚ್ಚು ಬುದ್ಧಿವಂತಳು ಎಂದು ನಂಬಿದ್ದ. ಪ್ರಿಯಾದ ಸ್ನೇಹಿತನು. ಪ್ರಿಯಾದ ಸ್ನೇಹಿತನು ಸ್ವಾರ್ಥಿ ಮತ್ತು ಕುತಂತ್ರಿ ವ್ಯಕ್ತಿ. ಅವನು ಪ್ರಿಯಾಳನ್ನು ತಪ್ಪುದಾರಿಗೆ ಎಳೆದ. ಹಣ ಮತ್ತು ಆಭರಣಗಳ ಮೇಲೆ ಕಣ್ಣಿಟ್ಟು ಅವಕಾಶಕ್ಕಾಗಿ ಕಾಯುತ್ತಿದ್ದ. ರೈತನು ಹೊಲಕ್ಕೆ ಹೋದ ದಿನ ಅವನು ಪ್ರಿಯಾದ ಜೊತೆ ಸೇರಿ ದೊಡ್ಡ ತಪ್ಪು ಮಾಡಿದರು. ಘಟನೆ. ಒಂದು ದಿನ ರೈತನು ಎಂದಿನಂತೆ ಹೊಲಕ್ಕೆ ಹೋದನು. ಆ ಸಮಯದಲ್ಲಿ ಪ್ರಿಯಾ ತನ್ನ ಸ್ನೇಹಿತನನ್ನು ಮನೆಗೆ ಕರೆಸಿಕೊಂಡಳು. ಇಬ್ಬರೂ ಸೇರಿ ಮನೆಯಲ್ಲಿದ್ದ ಎಲ್ಲಾ ಹಣ ಮತ್ತು ಚಿನ್ನಾಭರಣಗಳನ್ನು ಕದ್ದುಕೊಂಡು ಹಳ್ಳಿಯಿಂದ ಓಡಿಹೋದರು. ಅಂತ್ಯ ಮತ್ತು ಅರಿವು. ಸಂಜೆ ಮನೆಗೆ ಬಂದ ರೈತನು ಎಲ್ಲವೂ ಕಳೆದುಹೋದದ್ದನ್ನು ನೋಡಿ ಬೆಚ್ಚಿಬಿದ್ದ. ಅತ್ತುತ್ತಿದ್ದ ರಿಯಾದನ್ನು ನೋಡಿದಾಗ ಅವನಿಗೆ ತನ್ನ ತಪ್ಪು ಅರಿವಾಯಿತು. ಮೌನವಾಗಿ ದುಡಿಯುವವರೇ ನಿಜವಾದ ಸಂಪತ್ತು ಎಂಬುದನ್ನು ಅವನು ಅರ್ಥಮಾಡಿಕೊಂಡ. ಆ ದಿನದಿಂದ ರೈತನು ರಿಯಾದ ಶ್ರಮಕ್ಕೆ ಗೌರವ ನೀಡಲಾರಂಭಿಸಿದ. ಕಥೆಯ ಪಾಠ: ಮಾತಿನಲ್ಲಿ ಚಾಣಾಕ್ಷತೆ ಇರುವವರೆಲ್ಲ ನಂಬಿಕೆಗೆ ಅರ್ಹರಲ್ಲ. ಮೌನವಾದ ಶ್ರಮವೇ ನಿಜವಾದ ಬುದ್ಧಿವಂತಿಕೆ.